ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಬಿಜೆಪಿ ಪಕ್ಷಕ್ಕೆ ಹೂವಿನ ಹಾಸಿಗೆಯಂತಿದ್ದ ಕರ್ನಾಟಕವನ್ನು ಕಬ್ಬಿಣದ ಕಡಲೆ ಮಾಡಿದವರು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕರ್ನಾಟಕದಲ್ಲಿ ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ, ಕರ್ನಾಟಕದಲ್ಲಿ ಬಿ ಜೆ ಪಿ ಪಕ್ಷನೇ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲೋದು, ಹದಿನೈದಕ್ಕೂ ಹೆಚ್ಚು ಕ್ಷೇತ್ರ ಗೆದ್ದೇ ಗೆಲ್ತೀವಿ, ಕಳೆದ ಇಪ್ಪತ್ತು ವರ್ಷಗಳಿಂದನೂ ಅದೇ ರಿಸಲ್ಟ್ ಬರ್ತಾ ಇದೆ, ಈ ಬಾರಿನೂ ಅದೇ ರೀತಿ ಕಮಾಲ್ ಮಾಡ್ತೀವಿ ಅಂತ ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಾಜ್ಯ ಬಿ ಜೆ ಪಿ ನಾಯಕರು ಅಂದ್ಕೊಂಡಿದ್ರು. ಆದರೆ ಅವರೆಲ್ಲರ ನಿರೀಕ್ಷೆಯನ್ನು ಹುಸಿ ಮಾಡಿದಂಥವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ಈ ಬಾರಿಯ ಲೋಕಸಭಾ ಚುನಾವಣೆಯನ್ನು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಂಡ್ರು ಅಂದರೆ, ನಾವು ಜನಗಳಿಗೆ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ ಪ್ರತಿ ವರ್ಷ, ಇದಕ್ಕಾದರೂ ಜನಗಳು ನಮಗೆ ಕೂಲಿ ಕೊಡಲೇಬೇಕು, ನಾವಿಷ್ಟು ಯೋಜನೆಗಳನ್ನು ಕೊಟ್ಟಿನೂ ಜನ ನಮಗೆ ಹೆಚ್ಚು ಕ್ಷೇತ್ರ ಕೊಡಲಿಲ್ಲ ಅಂದರೆ ಏನು ಅರ್ಥ ಬರುತ್ತೆ, ಅದಕ್ಕೆ ಆ ರೀತಿ ಆಗಬಾರ್ದು, ಜನಗಳು ನಮ್ಮ ಸರ್ಕಾರದ ಬಗ್ಗೆ ಒಳ್ಳೆ ಮಾತನಾಡ್ತಾ ಇದ್ದಾರೆ, ಇದನ್ನು ನಾವು ಎನ್ಕ್ಯಾಶ್ ಮಾಡಿಕೊಂಡು ಕರ್ನಾಟಕದಲ್ಲಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ಗೆಲ್ಲೇಬೇಕು ಅಂತೇಳಿ ಸಿದ್ದರಾಮಯ್ಯನವರು ಕಳೆದ ಆರೇಳು ತಿಂಗಳಿಂದನೇ ಲೋಕಸಭಾ ಚುನಾವಣೆಗೆ ತಯಾರಿಯನ್ನು ಆರಂಭಿಸ್ತಾರೆ. ಮತ್ತು ರಾಹುಲ್ ಗಾಂಧಿಯವರು ಕೂಡ ದಕ್ಷಿಣ ಭಾರತದಲ್ಲಿ ಸಿದ್ದರಾಮಯ್ಯನಂತಹ ಬಲಿಷ್ಠ ನಾಯಕ ನಮಗೆ ಸಿಕ್ಕಿರೋದು ನಮ್ಮ ಅದೃಷ್ಟ ಅನ್ನೋ ರೀತಿಯಲ್ಲೇ ಸಿದ್ದರಾಮಯ್ಯನವ್ರಿಗೆ ತಮ್ಮ ಫುಲ್ ಸಪೋರ್ಟನ್ನು ಕೊಡ್ತಾರೆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ. ರಾಹುಲ್ ಮತ್ತು ಪ್ರಿಯಾಂಕಾ ಅವರ ವಿಶ್ವಾಸಕ್ಕೆ ಧಕ್ಕೆ ಆಗದಂತೆ ಸಿದ್ದರಾಮಯ್ಯನವರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತು ಕ್ಷೇತ್ರವನ್ನು ಗೆಲ್ಲಿಸ್ಕೊಡ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಟೊಂಕ ಕಟ್ಟಿ ನಿಲ್ತಾರೆ. ಹೀಗಾಗಿ ಅವರು ರಾಜ್ಯಾದ್ಯಂತ ಚುನಾವಣಾ ಪ್ರಚಾರಕ್ಕಾಗಿ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಸುತ್ತಾಡಿದ್ದಾರೆ. ಇದು ಇವತ್ತು ದೇಶದ ರಾಜಕಾರಣದಲ್ಲಿ ಭಾರಿ ಚರ್ಚೆ ಆಗ್ತಾ ಇರೋದು. ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ದೇಶನ ಸುತ್ತಾ ಇದ್ದರೆ ಸಿದ್ದರಾಮಯ್ಯನವರು ಇಡೀ ಕರ್ನಾಟಕವನ್ನು ಸುತ್ತಿದ್ದಾರೆ. ಪ್ರಧಾನಿಯವರು ದಿನಕ್ಕೆ ನಾಲ್ಕೇ ಗಂಟೆ ಟೈಮ್ ನಿದ್ದೆ ಮಾಡೋದು, ಇಪ್ಪತ್ತು ತಾಸು ಕೆಲಸ ಮಾಡ್ತಾರೆ ಹಾಗೆ ಹೀಗೆ ಅಂತ ಬಿ ಜೆ ಪಿ ನಾಯಕರು, ಬಿ ಜೆ ಪಿ ಬೆಂಬಲಿಗರು ಹೇಳ್ತಾರೆ. ಆದರೆ ಸಿದ್ದರಾಮಯ್ಯನವರು ಹದಿನೆಂಟು ತಾಸು ಕೆಲಸ ಮಾಡಿದ್ದಾರೆ ಪ್ರತಿನಿತ್ಯ ಕಳೆದ ನಾಲ್ಕೈದು ತಿಂಗಳಿಂದ. ಹದಿನೆಂಟು ಗಂಟೆ ಕೆಲಸ ಮಾಡಿ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಸುತ್ತಾಡಿ ಜನಗಳ ಸಂಪರ್ಕವನ್ನು ಸಾಧಿಸಿದ್ದಾರೆ. ತಮ್ಮ ಸರ್ಕಾರದ ಸಾಧನೆಗಳನ್ನು ಜನಗಳ ಮುಂದೆ ಇಟ್ಟಿದ್ದಾರೆ. ಗ್ಯಾರಂಟಿಗಳಿಂದ ಜನಗಳಿಗೆ ಎಷ್ಟು ಪ್ರಯೋಜನ ಆಗ್ತಾ ಇದೆ ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಜನಗಳ ಮನಸ್ಸನ್ನು ಗೆದ್ದು ಓಟಾಗಿ ಪರಿವರ್ತನೆ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ನರೇಂದ್ರ ಮೋದಿಯವರು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆನ ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ರು. ಕರ್ನಾಟಕಕ್ಕೆ ಅತಿ ಹೆಚ್ಚು ಬಾರಿ ಪ್ರಚಾರಕ್ಕೆ ಬಂದರು. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆ ನರೇಂದ್ರ ಮೋದಿಯವರಿಗೆ ಅಷ್ಟು ಸುಲಭವಾಗಿರಲಿಲ್ಲ. ಕರ್ನಾಟಕದಲ್ಲಿ ಹೆಜ್ಜೆ ಹೆಜ್ಜೆಗೂ ಅವರಿಗೆ ಹಿನ್ನಡೆ ಆಯ್ತಾ ಬಂತು. ರಾಜ್ಯಕ್ಕೆ ಬರಬೇಕಾದಂಥ ಬರ ಪರಿಹಾರ ಆಗ್ಬೋದು, ತೆರಿಗೆ ವಿಚಾರದಲ್ಲಾಗ್ಬೋದು, ಈ ರೀತಿ ಎಲ್ಲ ವಿಚಾರದಲ್ಲೂ ಸಿದ್ದರಾಮಯ್ಯನವರು ನರೇಂದ್ರ ಮೋದಿ ಅವ್ರನ್ನ ಕಟ್ಟಿ ಹಾಕ್ತಾರೆ. ಕರ್ನಾಟಕದಲ್ಲಿ ಅವರು ಭಾಳ ಸುಲಭವಾಗಿ ಪ್ರಚಾರ ಮಾಡೋಕ್ಕಾಗಲೇಬಾರ್ದು, ಜನಗಳ ಮುಂದೆ ಅವ್ರಿಗೆ ಮಾತಾಡೋದಕ್ಕೆ ಮುಖನೂ ಇರಬಾರ್ದು, ಆ ರೀತಿ ಪರಿಸ್ಥಿತಿನ ತಂದೊಡ್ತಾರೆ. ಹೆಜ್ಜೆ ಹೆಜ್ಜೆಗೂ ನರೇಂದ್ರ ಮೋದಿ ಅವರಿಗೆ ಹಿನ್ನಡೆ ಆಗುತ್ತೆ. ಇದು ಕೂಡ ಬಿ ಜೆ ಪಿಗೆ ಈ ಬಾರಿ ಭರ್ಜರಿ ಹೊಡೆತ ಕೊಟ್ಟಿದೆ. ಮತ್ತು ಸಿದ್ದರಾಮಯ್ಯನವರು ಎಲೆಕ್ಷನ್ ಅನೌನ್ಸ್ ಆಗೋಕ್ಕೂ ಮುಂಚೆನೇ ಹದಿನಾಲ್ಕು ಗ್ಯಾರಂಟಿ ಸಮಾವೇಶಗಳನ್ನು ಮಾಡ್ತಾರೆ ರಾಜ್ಯಾದ್ಯಂತ. ಗ್ಯಾರಂಟಿ ಯೋಜನೆಗಳ ಬಗ್ಗೆನೇ ಸಮಾವೇಶವನ್ನು ಮಾಡಿ ಜನಗಳಿಂದ ಅಭಿಪ್ರಾಯವನ್ನು ಪಡೀತಾರೆ. ಜನಗಳಿಗೆ ಈ ಯೋಜನೆಯಿಂದ ಎಷ್ಟು ಪ್ರಯೋಜನ ಆಗಿದೆ ಅನ್ನೋದನ್ನು ಖುದ್ದು ಅವರ ಜಾಗಕ್ಕೆ ಹೋಗಿ ಅದನ್ನು ಅರ್ಥ ಮಾಡ್ಕೋತಾರೆ. ಸಮಾವೇಶಕ್ಕೆ ಬಂದಂಥ ಜನಗಳು ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾರೆ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಯಿಂದ ನಾವು ಪ್ರತಿ ತಿಂಗಳು ಆರಾಮಾಗಿ ಜೀವನ ಮಾಡ್ತಾಯಿದ್ದೀವಿ, ಅವ್ರು ಕೊಡೋ ಎರಡು ಸಾವಿರದಿಂದ ಫೋನ್ ತೊಗೊಂಡ್ವಿ, ಫ್ರಿಡ್ಜ್ ತೊಗೊಂಡ್ವಿ, ಮೊಬೈಲ್ ತಗೊಂಡ್ವಿ ಅಂತೆಲ್ಲ ಹೆಮ್ಮೆಯಿಂದ ಹೇಳ್ಕೊತಾರೆ. ಇದೆಲ್ಲವನ್ನು ಕೂಡ ಖುದ್ದಾಗಿ ಸಿದ್ದರಾಮಯ್ಯನವರೇ ಜನರ ಖುಷಿಯನ್ನು ನೇರವಾಗಿ ನೋಡಿದ್ದಾರೆ. ಕೇಂದ್ರದಲ್ಲೂ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರಬೇಕು, ಅದಕ್ಕೆ ಕರ್ನಾಟಕದಿಂದನೇ ನಾವು ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲಿಸಿ ಕೇಂದ್ರದಲ್ಲಿ ಇಂಡಿಯಾ ಮೈತ್ರಿಕೂಟವನ್ನು ಅಧಿಕಾರಕ್ಕೆ ತರಬೇಕು ಅಂತ ಟೊಂಕ ಕಟ್ಟಿ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಸುತ್ತಾಡ್ತಾರೆ. ಪ್ರತಿದಿನ ಹದಿನಾಲ್ಕರಿಂದ ಹದಿನೆಂಟು ಗಂಟೆ ಕೆಲಸ ಮಾಡಿದ್ದಾರೆ. ಹದಿನಾಲ್ಕು ಗ್ಯಾರಂಟಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಮತ್ತು ಎಲೆಕ್ಷನ್ ಅನೌನ್ಸ್ ಆದಮೇಲೆ ಎಪ್ಪತ್ತಾರು ಪ್ರಜಾಧ್ವನಿ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಎಪ್ಪತ್ತಾರು ವರ್ಷ ಈಗ. ಈ ಏಜ್ನಲ್ಲೂ ಅವರು ಆ ಉರಿ ಬಿಸಿಲಿನಲ್ಲೂ ಇಡೀ ಕರ್ನಾಟಕದಾದ್ಯಂತ ಸುತ್ತಾಡಿ ಜನಗಳ ಮನಸ್ಸನ್ನು ಗೆಲ್ಲೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮತ್ತು ನರೇಂದ್ರ ಮೋದಿ ಅವರಿಗೆ ಪ್ರತಿಯೊಂದು ವಿಚಾರದಲ್ಲೂ ಟಕ್ಕರನ್ನು ಕೊಟ್ಟು ಕರ್ನಾಟಕದಲ್ಲಿ ನಿಮ್ಮ ಆಟ ನಡೆಯೋದಿಲ್ಲ, ಬರೀ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ನಿಮಗೆ ಕರ್ನಾಟಕ ನೆನಪಾಗುತ್ತೆ, ಆದರೆ ಕರ್ನಾಟಕದಲ್ಲಿ ಪ್ರವಾಹ ಬಂದಾಗ, ಬರ ಬಂದಾಗ ನೀವು ಬರೋದೇ ಇಲ್ಲ, ಬರೀ ಎಲೆಕ್ಷನ್ ಟೈಮಲ್ಲಿ ಓಟಿಗೆ ಮಾತ್ರ ಬರ್ತೀರಿ ಅಂತೇಳಿ ಸಿದ್ದರಾಮಯ್ಯನವರು ಹೆಜ್ಜೆ ಹೆಜ್ಜೆಗೂ ನರೇಂದ್ರ ಮೋದಿಯವರಿಗೆ ಕಾಟ ಕೊಡ್ತಾರೆ. ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರದ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಐತಿಹಾಸಿಕ ಜಯ ಸಿಗತ್ತೆ. ಇದು ಕನ್ನಡಿಗರ ಮನಸ್ಸನ್ನು ಗೆದ್ದಿರೋದು. ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಎಷ್ಟು ದ್ರೋಹ ಮಾಡ್ತಾ ಇದ್ದಾರೆ, ಏನು ಕೊಡದೇನೆ ನಾವೆಲ್ಲ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಆದರೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿ ನರೇಂದ್ರ ಮೋದಿಯವರ ಸರ್ಕಾರದಿಂದ ರಾಜ್ಯಕ್ಕೆ ಬರ ಪರಿಹಾರವನ್ನು ಬಿಡುಗಡೆ ಮಾಡಿಸ್ಕೊಡುತ್ತೆ. ಇದಲ್ವ ಸಿದ್ದರಾಮಯ್ಯನವರ ತಾಕತ್ತು ಅಂತ ರಾಜ್ಯದ ರೈತರು ಮತ್ತು ಮಧ್ಯಮ ವರ್ಗದವರು, ಬಡವರು ಸಿದ್ದರಾಮಯ್ಯನವರ ಪರವಾಗಿ ಬೆನ್ನಿಗೆ ನಿಲ್ತಾರೆ. ಇದೆಲ್ಲವೂ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಭಾರೀ ಪರಿಣಾಮವನ್ನೇ ಬೀರಿದೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಜಂಟಿಯಾಗಿ ನಾವು ಇಪ್ಪತ್ತು ಕ್ಷೇತ್ರವನ್ನು ಗೆಲ್ಲೇಬೇಕು ಅಂತ ರಾಜ್ಯಾದ್ಯಂತ ಸುತ್ತಾಡಿ ಜನಗಳ ಮನಸ್ಸನ್ನು ಗೆದ್ದೇ ನಾವು ಓಟನ್ನು ಪಡ್ಕೋಬೇಕು. ಗ್ಯಾರಂಟಿ ವಿಚಾರಗಳ ಬಗ್ಗೆ ಜನಗಳಿಗೆ ತಿಳಿಸಿ ಅವರು ಎಷ್ಟು ಪ್ರಯೋಜನ ಪಡಿತಾ ಇದ್ದಾರೆ ಸರ್ಕಾರದಿಂದ, ನಮ್ಮ ಸರ್ಕಾರ ಎಷ್ಟು ಒಳ್ಳೇದು ಮಾಡಿಕೊಡ್ತಾ ಇದೆ ಜನಗಳಿಗೆ ಅದನ್ನು ತಿಳಿಸಿನೇ ನಾವು ಓಟನ್ನು ಪಡಿಬೇಕು ಅನ್ನೋ ಉದ್ದೇಶದಿಂದನೇ ರಾಜ್ಯಾದ್ಯಂತ ಹಲವು ಸಮಾವೇಶಗಳನ್ನು ಮಾಡಿ ಇವತ್ತು ಚುನಾವಣೆಯನ್ನು ಮುಗಿಸಿದ್ದಾರೆ. ಚುನಾವಣೆಯ ರಿಸಲ್ಟ್ ಏನು ಬರ್ಬೋದು ಅನ್ನೋದ್ರ ಬಗ್ಗೆ ಈಗಾಗಲೇ ಗುಪ್ತಚರ ಇಲಾಖೆ ಕೂಡ ವರದಿ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷವೇ ಮೇಲುಗೈ ಸಾಧಿಸುತ್ತೆ ಅನ್ನೋ ಒಂದು ರಿಪೋರ್ಟ್ ಸಿದ್ದರಾಮಯ್ಯನವರ ಕೈ ಸೇರಿರೋದು ಈಗ ಸಿದ್ದರಾಮಯ್ಯನವರ ಆತ್ಮವಿಶ್ವಾಸವನ್ನು ಮತ್ತಷ್ಟು ಇಮ್ಮಡಿಗೊಳಿಸಿದೆ.